ನಮಸ್ಕಾರ ರೀ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಳ್ತೇವೆ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ಸ್ವಾಗತ ಸುಸ್ವಾಗತ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡಕ್ಕೆ ಬಂದೇವು ಅಂದ್ರೆ ಫುಲ್ ಅಲ್ಟಿಮೇಟ್ ವಿಡಿಯೋ ಅದ, ಫುಲ್ ಗಿಚ್ಚ ಗಿಲಿ ಗಿಲಿ ಫುಲ್ ಗಾಣ್ ಗಾಬ್ರಿ ವಿಡಿಯೋ ಮಾಡಕ್ಕೆ ಬಂದೀನಿ ರೀ. ಯಾವ್ದಂದ್ರೆ ನನ್ನ ಜೀವನದಾಗ ನಡೆದಂಥ ಒಂದು ಘಟನೆ ಹೇಳಕ್ಕೆ ಬಂದೀನಿ ರೀ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗ್ತೈತಿ ಅಂತ ವಿಡಿಯೋ ಮಾಡಕ್ಕೆ ಬಂದೀನಿ ರೀ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹ್ಯಾಂಗೆ ಆಕೈತಿ ಆಕೈತಿ ಅಂತ ಕಮೆಂಟ್ ಮಾಡಿರಿ. ಮತ್ತು ಬೆಂಕಿದ್ರೆ ಬೆಂಕಿ ಕಮೆಂಟ್ ಮಾಡಿರಿ, ಇಲ್ಲ ಚಲೋ ಮಾಡಿಲ್ಲ ಒಂದು ನಾಲ್ಕು ಕಮೆಂಟ್ ಮಾಡಿರಿ. ಮತ್ತು ಏನಂದ್ರೆ ನನ್ನ ಜೀವನದಾಗ ರೀ ಒಂದು ಹುಡುಗಿ ಪ್ರೀತಿಸ್ಲಾತಿದೆ ರೀ. ಒಂದು ಹುಡುಗಿ ಸಣ್ಣವಿದ್ದೆ ರೀ, ಸಣ್ಣ ವಯಸ್ಸಿನಾಗ ಹುಟ್ಟಿದಂಥ ಪ್ರೀತಿ ರೀ ಅದು. ಫುಲ್ ಅಲ್ಟಿಮೇಟ್ ವಿಡಿಯೋ ಮಾಡಾಕ್ತಿದ್ದೆ ರೀ, ಫುಲ್ ಬೆಂಕಿ ವಿಡಿಯೋ ಮಾಡ ಲವ್ ಮಾಡಾಕ್ತಿದೆ ವಿಡಿಯೋ ಅಲ್ರಿ, ಲವ್ ಮಾಡಾಕ್ತಿದ್ದೆ ರೀ. ಅವಾಗ ಏನಾಯ್ತು ರೀ, ಜಾತ್ರೆ ಐತ್ರಿ, ಶ್ರೀ ಶ್ರೀ ಸಿದ್ಧಾರೂಢ ದೇವರ ಅಪ್ಪಾಜಿಯವರ ಒಂದು ಜಾತ್ರೆ ಐತ್ರಿ. ಆ ಟೈಮ್ದಾಗ ಆ ಹುಡುಗಿ ಮ್ಯಾಗ ನನಗೆ ಲವ್ ಆಯ್ತು ರೀ. ಲವ್ ಆಯ್ತು ರೀ. ಆಕಿ ಆ ಹುಡುಗಿ ಯಾವ ಪಾತ್ರ ಮಾಡಿರೋದಂದ್ರೆ ದೇವಿ ಪಾತ್ರ ಮಾಡಿರೋದು. ದೇವಿ ಪಾತ್ರ ಮಾಡ್ಯಾಳು. ಮಾತು ಮಾಡೋಣ ನನ್ನ ಜೀವನದಾಗೆ ಉದ್ಭವ ಆದ ದೇವತೆ ಇವಳೇ ತಿಳಿ ತಿಳ್ಕೊಂಡ್ಯಾರ್ರಿ. ಆಗಿಂದ ಐದನೇ ಕ್ಲಾಸ್ ರೀ, ಐದನೇ ಕ್ಲಾಸಿಗೆ ಹೋಲಾಗ್ತಿದೆ ರೀ. ದಿವಸ ಹಾಲು ತರಕ್ಕೆ ಹೋಗೋಣ ರೀ. ನಮ್ಮ ಮಾಮಾರ ಕುರಿಗಳಿದ್ರಿ, ನಮ್ಮ ಅವ್ವಾರ ತಮ್ಮಾರ ಕುರಿಗಳಿದ್ದು. ಕುರಿ ಅಂತ ದಿವಸ ಹಾಲು ತರಕ್ಕೆ ಹೋಗುವ. ನಾನು ನೋಡಿದ ಹುಡುಗಿ ಈಕಿನೇ ಅಂತೇಳಿ ನನಗೆ ಆಮೇಲೆ ಗೊತ್ತಾಯ್ತು ರೀ. ಆ ಹುಡುಗಿ ಮನೆ ಇಲ್ಲೇ ಐತೆ ಅಂತೇಳಿ ನನಗೆ ಗೊತ್ತಾಯ್ತು ರೀ. ಅಗಸ್ಯಾಗ ರೀ, ಅಗಸ್ಯಾಗ ಐತ್ರಿ ಅವ್ರ ಮನೆ. ದಿವಸ ನೋಡೋದು, ಆಕಿ ನನ್ನ ಮ್ಯಾಗ ಪ್ರೀತಿ ಐತಿ ಅನ್ನೋದು ನನಗೆ ಗೊತ್ತಿದ್ದಿಲ್ಲ ರೀ. ಆದ್ರೆ ನನ್ನ ಪ್ರೀತಿ ಭಾಳ ಆಕಿನ ಮ್ಯಾಗಿತ್ತು ರೀ. ಆಯ್ತು ರೀ. ಏಕಟ್ಟೆ ನಮ್ಮವ್ರು ಹಾಸ್ಟ್ಲಿಗೆ ಹೋಗ್ತಿದ್ರಿ, ಸಮಾಜ ಕಲ್ಯಾಣ ಕಲ್ಯಾಣ ಹಾಸ್ಟ್ಲಿಗೆ ಹೋಗ್ತಿದ್ರು. ನಾನು ಬರೇ ಸೈರ್ಯ ತಿರ್ಗಾಡಕೋತ ಹೋಗವ ರೀ. ನಮ್ಮ ಐದು ಮಂದಿ ದೋಸ್ತಿದ್ರು ರೀ. ಐದು ಮಂದಿ ದೋಸ್ತರು ಕೂಡ ಬರೀ ಸಾಲಿ ಬಿಡುದು ರೀ. ಸಾಲಿ ಬಿಡುದು, ಇದು ಮಾಡೋದು, ಸೈರ್ಯ ತಿರುಗಾಡೋದು ಅಂತ ಮಾಡಿದೆ ರೀ. ಒಂದು ದಿವ್ಸ ಏನೈತಂದ್ರಿ, ಸಾಲಿಗೆ ಪ್ರೇಯರ್ ಐತ್ರಿ. ನಮ್ಮ ದೋಸ್ತಂದು, ನನಗಿಂತ ಮೂರು ವರ್ಷ ದೊಡ್ಡವಂದ್ರಿ, ಸೈಮನ್ ಅಂತ ಅವನ ಹೆಸ್ರು. ಅವ್ನ ಮೊಬೈಲ್ ತೊಗೊಂಡ್ಯಾರ ನಾ ಮುನ್ನೂರು ರೂಪಾಯ್ಗೆ ರೀ. ಹಾಡ ಕೇಳೋಕೋತ ಹೋಗೋ ಟೈಮ್ದಾಗ ಪಾಡ್ಚಿಲ್ ಸಾಲಿಗೆ ಇಡ್ತೀವಿ ರೀ. ಮುಂಜಾನೆ ಒಂಬತ್ತು ಗಂಟೆಗೆ ಸ ಹತ್ತು ಗಂಟೆ ಸಾಲಿ ಚಾಲು ಆಗ್ತಿತ್ತು ರೀ, ಪ್ರೈಮರಿ ಸಾಲಿ. ಅಲ್ಲಿ ಸಾಲ್ಯಾಗ ಪಾಡ್ಚಿಲ್ ಹಿಡಿದ್ರಿ, ಹೊರಗೆ ಸೈರೆ ತಿರ್ಗಾಡಕೋತ ಹೋಗಿ ನಮ್ಮ ಅವ್ವರು ನಾಲ್ಕು ಗಂಟೆಗೆ ಬರ್ತಿದ್ರಿ.
ಬಿಸಿ ಊಟಕ್ಕೂ ಹೋಗ್ತಿದ್ರು, ಹಾಸ್ಟೆಲಿಗೆ ಹೋಗ್ತಿದ್ರಿ. ಬಿಸಿ ಊಟಕ್ಕೆ ಹೋಗಿದ್ರು ನಮ್ಮ ಅವ್ವರು. ಬಿಸಿ ಊಟಕ್ಕೆ ಹೋಗಿ ನಾಲ್ಕು ಗಂಟೆಗೆ ಬರ್ತಿದ್ರಿ. ಅವಾಗ ಏನು ಮಾಡೋದು, ನಾಲ್ಕು ಗಂಟೆ ಸೈರೇ ಹೋಗುದ್ರಿ. ಕರೆಕ್ಟ್ ಐದು ಗಂಟೆ ಸಾಲಿ ಬಿಡ್ತಿತ್ತು ರೀ. ಪಟ್ಕನ್ ಹೋಗೋಣ ಪಾಡ್ತಿತ್ತು ಮನೆಗೆ ಬಂದು ಬಿಡವ ರೀ. ಹಿಂಗೆ ಮಾಡ್ತಿದ್ದೇವೆ ರೀ ನಮ್ಮ ನಾಲ್ಕೈದು ಮಂದಿ ದೋಸ್ತರು. ಎಲ್ಲಿ ಹೊಲ ಹೊಲ್ದಾಗ ಮತ್ತೊಬ್ರು ಹೊಲ್ದಾಗ ಹೋಗುದ್ರಿ ನಿಂಬಿಕಾಯಿ ಹಸ್ಲಾಕದು. ಅವ್ರು ಹೇಳಿರ್ತಾರೆ, ಅವ್ರು ಕೂಡ ಹೋಗುದು. ನೂರು ರೂಪಾಯಿ ಅದು ಕೊಡ್ತಿದ್ರಲ್ರಿ, ಹೋಗುದ್ರಿ. Omelette egg rice, omelette egg rice ತಿಂತಿದ್ದೇವ್ರಿ ತಿಂತಿದ್ದೇವ್ರಿ. ಅವತ್ತು ಏನಾಯ್ತು ರೀ, ಹಾಸ್ಟೆಲ್ದಾಗೂ ನನಗೂ ಅಡ್ಮಿಷನ್ ಮಾಡಿದ್ರಲ್ರಿ ನಮ್ಮವ್ವ. ನಾ ಅಲ್ಲೇ ಹಾಸ್ಟೆಲ್ಗೆ ಹೋಗ್ತಿದ್ರು, ಮತ್ತು ಹಾಗೆ ಸಾಲಿಗೆ ಹೋಗ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಅವಾಗ ಏಕಟೆ ನಮ್ಮ ಹುಡುಗಿ ಮನೆ ಮುಂದೆ ಕುಂದಿರ್ತಿದ್ದೆ ರೀ. ಒಬ್ಬ ಅಣ್ಣ ರೀ, ನನಗಿಂತ ಒಂದು ಎಂಟು ವರ್ಷ ದೊಡ್ಡವ ರೀ. ಅಣ್ಣಗೆ ಪರಿಚಯ ಮಾಡ್ಕೊಂಡಿದ್ದೆ ರೀ ನಾ. ಪರಿಚಯ ಮಾಡ್ಕೊಳ್ಳೋಣ ಒಂದು ಅಂಗಡಿ ಹಾಕಿದ್ದ ರೀ. ಅಂಗಡಿ ಹಾಕನ ಏಕಟೆ ಅಣ್ಣನ ಕೂಡ ಕುಂದಿರ್ತಿದ್ದೆ ರೀ ನಾ. ಏಕಟೆ ಕುಂದಿರ್ತಿದ್ದೆ ರೀ. ಅವತ್ತು ಏನಾಗ್ಬಿಡ್ತು ರೀ, ಅಣ್ಣ ನೋಡ್ಯಾನ್ರಿ ನನಗೆ. ಏಕಟೆ ಎರಡು ಮೂರು ಸಲ ನೋಡ್ಯಾನ್ರಿ ಅಣ್ಣ. ನನ್ಕಿಂತ ಒಂದು ವರ್ಷ ದೊಡ್ಡವ ರೀ. ಹಾಸ್ಟೆಲಾಗ ಇರ್ತಿದ್ದಾರೆ ಅವ, ನಮ್ಮ ಅವರು ಕೆಲಸ ಮಾಡೋ ಹಾಸ್ಟೆಲ್ದಾಗ ಇರ್ತಿದ್ದ. ಅವನು ಸ್ಟೂಡೆಂಟರ್ ನನ್ನಂಗೆ. ಅವ ಏನು ಬಿಟ್ಟಾರ, ನಮ್ಮ ಅವ್ವರ ಮುಂದೆ ಏನು ಹೇಳ್ಯಾನಂದ್ರಿ, ಅಕ್ಕೋರಿ ನಿಮ್ಮ ಮಗ ಅದಾನಲ್ರಿ, ಆ ಹುಡುಗಿ ಮನೆ ಮುಂದೆ ಏಕಾಟೆ ಕುಂದಿರ್ತಾನೆ ರೀ ಅಂತ ಹೇಳಿದಳ್ರಿ. ಹೇಳೋಣ ನಮ್ಮ ಅವ್ವರದಲ್ರಿ. ಆ ಮಾತಿಗೆ ಏನು ಮಾಡ್ಯಾರ ರೀ, ಅಂಗಡಿಗೆ ಕೂತಿದ್ದಾರ ನಾ. ಮಾತಿಗೆ ಬರ್ನ ನನಗೆ ಅಮಾತಿ ರಂಬೈಸಿ ಕರ್ಕೊಂಡು ಹೋದ್ರಿ. ಎಲ್ಲಿ? ಮನೆಗೆ ರೀ. ಮನೆಗೆ ಕರ್ಕೊಂಡು ಹೋಗಿ ಹೊಡೆದ್ರಲ್ರಿ ನನಗೆ. ಹೇಳ್ತೀನಿ ಚಪ್ಕಿ ಹಸಿ ಚಪ್ಕಿ ರೀ, ಲಕ್ಕಿ ಪೊಕ ಅಂತಾರಲ್ರಿ, ಅದ್ರ ಹೊಡೆದಳ್ರಿ ಹೊಡೆದ್ರಲ್ರಿ ಹೊಡೆದ್ರಲ್ರಿ. ಬಾಯಾಗ ರಗತ್ತ ಮೈಯಾಗ ರಗತ್ತ ಎಲ್ಲ ಬತ್ರಿ. ಆ ಹುಡುಗಿ ಸಲಿಂದ ಹೊಡ್ಸ್ಕೊಂಡ್ಯಾರ ನಾ. ಹೊಡೆಸ್ಕೊಳ್ಳೋಣ ಅವಾಗ ಮಾನಸಿಕ ಕಲೀಲ್ರಿ, ಏನು ನನ್ನ ಜೀವನದಾಗ ಆಗ್ಯದ, ಏನು ಮಾಡೋದಿಲ್ಲ ಅಂತೇಳಿ ಅವತ್ತು ಹಿಡಿದು ಸಾಲಿಗೆ ಏಕಾಟಿ ಹೊಂಟ್ಯಾರ. ಮತ್ತು ಲಾಸ್ಟ್ ಬ್ರೆಂಚ್ ಅಲ್ರಿ, ಒಟ್ಟ ಸರ್ಗಳು ಹೇಳಿದ ಹೋಮ್ವರ್ಕ್ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ. ಏಳ್ತಕ್ಕೂ ಹುಡ್ತ್ರಿ ಪ್ರೀತಿ, ನೈನ್ತಕ್ಕೂ ಹುಡ್ತ್ರಿ ಪ್ರೀತಿ. ಎಸ್ ಎಸ್ ಎಲ್ ಸಿ ರೀ. S S L C exam ಒಳಗೆ ಒಂದನೇ ಸ ಇದಕ್ಕೆ ಪಾಸ್ ಆದೆ, ಒಂದನೇ ಸ್ಟೇಜಿಗೆ ಪಾಸ್ ಆದೆ ರೀ. ಮತ್ತು ಒಂದನೇ ಸ್ಟೇಜಿಗೆ ಪಾಸ್ ಆಗನ ದೇವ್ರಿಪ್ರಿಗೆ ರೀ, ದೇವ್ರಿಪ್ರಿಗೆ ಬೇಲ್ಡಿ ಕಾಲೇಜ್ದಾಗ first P U C ಪ ಫಸ್ಟ್ ಪಿ ಯು ಸಿ ಪ ಹಚ್ಚಿದೆ ರೀ. ಫಸ್ಟ್ ಪಿ ಯು ಸಿ ಹಚ್ಚನ ಫಸ್ಟ್ ಪಿ ಯು ಸಿ pass ಆದೇವು ರೀ. ಸೆಕೆಂಡ್ ಪಿ ಯು ಸಿ ಒಳಗೆ ಅಲ್ಲಿ ಐತ್ರಿ main point. Second P U C ಒಳಗೆ ನಮ್ಮ ಹುಡುಗಿ ಪ್ರಪೋಸ್ ಮಾಡಿದೆ ರೀ ನಾ. ಪ್ರಪೋಸ್ ಮಾಡ್ಬೇಕಂತೇಳಿ ಹೊಂಟಿದೆ ರೀ. ಅಲ್ಲಿ ಇರ್ತಾವ್ರಿ ಅವರು ಗೆಳತಿಯರು ಹುಳುಗಳು ರೀ, ಭಾಳ ಹೊಲಸು ಹುಳುಗಳು ರೀ, ಭಾಳ ಕೆಟ್ಟ ಹುಳುಗಳು ರೀ. ವಿಷ ಇರ್ತಲ್ಲ ರೀ ಹಾವು ರೀ, ನಾಗರ ಹಾವ್ಕಿಂತ ನೂರು ಪಟ್ಟು ವಿಷ ಇರ್ತದೆ ರೀ ಮನುಷ್ಯಾಗ. ಅವು ಎಷ್ಟು ರೀ, ನಾಲ್ಕು ಹುಳಗಳು ಇದ್ದವು ರೀ. ಅದ್ರೊಳಗೆ ಇಬ್ರಿಗೆ ಮಾತ್ರ ನಮ್ಮ ತಂಗಿ ತಿಕ್ಕೊಂಡಿದೆ ರೀ. ಇನ್ಯಾರು ಹುಳುಗಳಿಗೆ ಇಲ್ಲ ರೀ. ಅವೇ ಚುಚ್ಚಾವ್ರಿ ಎರಡು ಹುಳುಗಳು, ಭಾಳ ಬೆಂಕಿ ಹುಳುಗಳು ಇದ್ದವು ರೀ. ಚುಚ್ಚಿ ಆಕಿಗೆ ಏನು ಮಾಡಿಬಿಟ್ರಿ ಹಿಂಗೆ.
ರಾಹುಲ್ ಅಣ್ಣ ನಿನಗೆ ಪ್ರಪೋಸ್ ಮಾಡಕ್ಕೆ ಬರ್ಲಾಕತ್ತಾನ ಅಂತ ಹೇಳೋದು ಚುಚ್ಚಾರಿ ಹುಳುಗಳು ಚುಚ್ಚಾನ. ಆಕಿ ಪ್ರಪೋಸ್ ಮಾಡಿದೆ ರೀ. ನಾ ನಿನ್ನ ಬಳಿ ಮಾತಾಡೋದು ಇಷ್ಟಿ, ಬರೀ ನಿನ್ನ ಬಳಿ ಮಾತಾಡೋದು ಇಷ್ಟೇ ಅಂದೆ ರೀ. ಇಷ್ಟೇ ಅನ್ನೋಟ್ನ್ಯಾಗ ಹೋದಳ್ರಿ. ನಮ್ಮ ಅವನ ಮುಂದೆ ಹೇಳ್ತೀನಿ, ನಮ್ಮ ಅವನ ಮುಂದೆ ಹೇಳ್ತೀನಿ ಅಂತ ಅಳ್ಕೋತ ಹೋದಳ್ರಿ. ಹೇಳ್ತೀನಿ ನನಗೆ ಮೈ ಗಡ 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 ನಡಗಲ ಚಾಲಾಯ್ತು ರೀ. ಅಪ್ಪು ಏನು ಮಾಡಿದ್ವು, ಎಂಥ ಪರಿಸ್ಥಿತಿ ಬಂತು ಯಪ್ಪ ನನಗೆ ತಂದೆರ್ನ ಅನ್ನೋಟ್ನ್ಯಾಗ ಅವ್ರ ಅವನ ಮುಂದೆ ಆಕಿ ಏನೂ ಹೇಳಿಲ್ಲ ರೀ. ಮತ್ತು ಎದೆ ಜ ಜಲ ಜಲ ಅಂತಿರ್ತದಲ್ಲ ರೀ, ಫುಲ್ಲು ಮಾನಸಿಕ ಆದ್ಯಾರ ನಾನು. ಏನು ಮಾಡೋದು ಯಪ್ಪ ಈಗ ಅವನು ಅವನ ಜೀವನದಾಗ ಈಗ ಮುಗೀತು, ನಂದು ಜೀವನನೇ ಮುಗಿದು ಹೋಯ್ತು, ಮುಗೀತು. ಈಗ ಅವ್ರ ಅವ್ವ ಅಪ್ಪ ಬಂದ್ರಂದ್ರೆ ನಮ್ಮ ಅವ್ವ ಅಪ್ಪ ನಮ್ಮ ಅವ್ವನ ಮುಂದೆ ಹೇಳ್ದಾಳಂದ್ರೆ ನಾನು ಸಾಯಿ ಹೊಡಿತಾಳಮ್ಮ, ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋತ ಹೋದ್ರಂದ್ರೆ ನನ್ನ ಮಾನ ಮರ್ಯಾದೆ ನಂದು ಎಜುಕೇಷನ್ ಹಾಳಾಗಿ ಹೋತು ಅಂತೇಳಿ ಏನು ಮಾಡಿಬಿಟ್ಟೆ ರೀ, ಅದು ಬಿಟ್ಟೆ ರೀ. ಮಾನಸಿಕ ಆಗಿತ್ತಲ್ಲ ರೀ ಆಕೆ ನಾನು ಒಪ್ಪೊಳದ ಅಂಥೇಳಿ. ಆದ್ರೆ ಆಕಿನ ಮನಸ್ಸಿನಾಗ ಇತ್ತು ರೀ, ನನಗೆ ಆಕಿ ನನಗೆ ಲವ್ ಮಾಡತ್ತಾಳ ನನಗೆ ಗೊತ್ತಿತ್ತು ರೀ. ಆಗಿಂದ ಏನಾಯ್ತು ರೀ, degree first B A degree ರೀ. ಆಕೆ ಅವ್ರ ಅವ್ವ ಮುಂದೆ ಹೇಳಿಲ್ಲ, ಏನು ಮಾಡಿಲ್ಲ ರೀ. ಫಸ್ಟ್ ಪಿ ಡಿಗ್ರಿಗೆ ರೀ, ಡಿಗ್ರಿಗೆ ಹೋದೇವ್ರಿ. ಹೋಗಿ ತರ್ಡ್ ಸೆಮ್ ತನಕ ಕಲ್ತೇರಿ ನಾ. ತರ್ಡ್ ಸೆಮ್ ತನಕ ಆಕಿನೂ ಬ ಕಾಲೇಜ್ ಬರ್ತಿರಲ್ಲ ರೀ. ಅವಾಗ ಫೋರ್ತ್ ಸೆಮ್ ತರ್ಡ್ ಸೆಮ್ಮಿಗೆ ಕಲ್ತು ಫೋರ್ತ್ ಸೆಮ್ಮಿಗೆ ಅನ್ನೋತ್ನ್ಯಾಗ ನಾ ಬಿಟ್ಟೇ ಬಿಟ್ಟಾರ ಕಾಲೇಜ್. ಆಕಿ ಏಕಟೆ ಬರಾಕಿ ಆಕಿನ ನೋಡೋಣ ಮನಸ್ಸಿಗೆ ಮಾನಸಿಕ ಆತಲ್ರಿ. ಹೊರಗೆ ದ ಹೊರಗೆ ಗಾಯ ಆಗಿದ್ದು ಮೈ ಬೋದ್ರಿ, ಮನಸ್ಸಿನಾಗ ಆಗಿದ್ದು ಗಾಯ ಮೈಯಲ್ರಿ. ನನಗೆ ಆಕಿ ಆ ಪರ ಅಸಹ್ಯ ಮಾಡ್ದಳಲ್ರಿ. ಸಾಯ್ಬೇಕು ಉಳಿಬೇಕು ಅನ್ನೋದು ಒಂದು ಗೊತ್ತಾಗ್ಲಿಲ್ಲ ರೀ ನನಗೆ. ಆಮೇಲೆ ವಿಚಾರ ಮಾಡಿದೆ ರೀ, ನಮ್ಮವ್ವ ನನಗೆ ಒಂಬತ್ತು ತಿಂಗಳು ಹೊಟ್ಟೆ ಹಾಕ್ಕೊಂಡು ಸಾಕ್ಯಾಳ, ಸಾಕಿ ನನಗೆ ಇಪ್ಪತ್ತ್ನಾಲ್ಕು ವರ್ಷ ಸಾಕಿ ಸಲಿವ್ಯಾಳ. ಹಂತಕಿಗೆ ಬಿಟ್ಟು ಎಲ್ಲ ಕೊಟ್ಟು ನಿನ್ನೆ ಮಂದ್ ನಿನ್ನೆ ಮೊನ್ನೆ ಬಂದು ಹುಡುಗಿಗೋಸ್ಕರ ಸಾಯ್ದಂದ್ರೆ no no chance no chance ಅಂಥೇಳಿ ಅಕ್ಕಿ ಮರಿಬೇಕಂತೇಳಿ ಡಿಸೈಡ್ ಮಾಡಿದೆ ರೀ. ಆಮೇಲೆ ಮನಸ್ಸು ಕೇಳಲ್ಲಲ್ರಿ. ನಮ್ಮ ದೋಸ್ತ ಇದ್ದಾರೆ ಒಬ್ಬ ರಾಹುಲ್ ಅಂತೇಳಿ, ಅವ್ರ ಅಡ್ಡ ಹೆಸ್ರು ಹೇಳೋದು ಬ್ಯಾಡ್ರಿ, ರಾಹುಲ್ ಎಮ್ ಬಿ ಅಂಥೇಳಿ ನಮ್ಮ ಭಾಳ ನನ್ನ ಕ್ಲೋಸ್ ಫ್ರೆಂಡ್ ರೀ. ಅವ ಏನು ಮಾಡ್ದ ರೀ, ಅವನು ಅವ್ರ ಮನೆ ಬಾಜುನೇ ಅವ್ರ ಮನೆ ಇತ್ತು ರೀ, ಬಾಡಿಗಿದ್ರಿ ಅವರು. ನಮ್ಮ ದೋಸ್ತ ಅವ್ರ ಮನೆ ಬಾಜು ಬಾಡಿಗಿದ್ದ. ಬಾಡಿಗೆರ ನಮ್ಮ ದೋಸ್ತಿಗೆ ಹೇಳ್ದೆ, ದೋಸ್ತ ಹಿಂಗೆ ಹೇಳೋ ಅಂತೇಳಿ. ಅವ್ನಿಗೆ ಅವ್ನಿಗೆ ಗೊತ್ತಿತ್ತು ನನ್ನ ಲವ್ ಸ್ಟೋರಿ ಗೊತ್ತಿರೋಣ. ಅವ ಏನು ಮಾಡ್ದ ರೀ, ಒಟ್ಟಿದ್ರೊಳಗೆ ನಾ ಪಾರ ಆಗ್ಬೇಕಂತ ಹೇಳಿ ಏನು ಮಾಡ್ದ ರೀ, ಇವ ಏಕಟ್ ನಾನು ನಾ ಕಾಟ ಕೊಟ್ಟಿದ್ದೆ ಅಲ್ರಿ ಅವನಿಗೆ, ಒಟ್ಟು ಏನರ ಸುಳ್ಳು ಹೇಳಿ ಪಾರ ಹಾಕಿದ್ರೊಳಗೆ ಅಂತೇಳಿ. ಆಮ್ಯಾಗ ಏನು ಮಾಡ್ದೆ ರೀ, ಏ ದೋಸ್ತ ಆಕಿಂದ ಎಂಗೇಜ್ಮೆಂಟ್ ಆಗ್ಯದ ದೋಸ್ತ, ನೀ ಮರ್ತು ಬಿಡು ಅಂದ್ಬಿಟ್ಟಾರ. ನನಗೆ ಭಾಳ ನೋವಾಯ್ತು ರೀ ಮನಸ್ಸಿಗೆ, ಭಾಳ ನೋವಾಯ್ತು ರೀ. ಅಳ್ಳಾತಿಲ್ರಿ ಮತ್ತು ಅಳ್ಳಾತಿನ ತಿಕ್ಕೋಬ್ಯಾಡ್ರಿ, ಭಾಳ ಮಾನಸಿಕ ಐತ್ರಿ. ಎದೆಯ ಗುಂಡಿಗಿ ಕಿತ್ತಿ ಕೈಯಾಗ ಕೊಟ್ಟೇನ ಆತನಂಗೆ ಆಯ್ತು ರೀ.
ಒಂದು ಹಾಡ ನೆನಪಾಯ್ತು ರೀ ನನಗೆ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಕೊಂಡು ಯಾಕೆ ತೆಲಿಗಿ ಅನ್ನಂಗೆ ನಮ್ಮ ಬಾಳೊಣ ಬೆಳಗುಂದಿ ಅಣ್ಣನ ಹಾಡ ನೆನಪಾಯ್ತು ನನಗೆ. ಇದ್ರೊಳಗೆ ಪಾರ್ ಆಗ್ಬೇಕಂತೇಳಿ ಅವ ಏನು ಮಾಡ್ದ ರೀ, ಎಂಗೇಜ್ಮೆಂಟ್ ಆಗ್ಯದ ಅಂತ ಹೇಳ್ದ ರೀ. ಎಂಗೇಜ್ಮೆಂಟ್ ಆಗ್ಯದ ಅಂತ ಹೇಳೋಣ ನನಗೆ ಭಾಳ ಮನಸಿಕ ಆಯ್ತು ರೀ. ಮಾನಸಿಕ ಮಾನಸಿಕ ಆಗನ ಆಮೇಲೆ ಆ ಮಗ ನನಗೆ ಮೋಸ ಮಾಡ್ಯಾನ, ಸುಳ್ಳು ಹೇಳ್ಯಾನ ಅಂತೇಳಿ ತಿಳ್ಕೊಂಡು ನನಗೆ ಆಮೇಲೆ ಗೊತ್ತೈತೆ ರೀ. ಅವರಪ್ಪ ನಾನು ಭಾಳ ಪರಿಚಯ ರೀ. ಅವರಪ್ಪ ಎಂಗೇಜ್ಮೆಂಟ್ ಹೇಳ್ದಾರ ನನಗೆ, ಹಿಂಗೆ ನನ್ನ ಮಗಳ ಎಂಗೇಜ್ಮೆಂಟ್ ಐತಪ್ಪ ಬಾಪ ಅಂತ ಹೇಳಿ. ನಾನು ಎಂಗೇಜ್ಮೆಂಟ್ ಹೋಗ್ಲಿಲ್ಲರಿಪ್ಪ ನಾ. ಹೋಗೋಣ ಈ ಮಗ ಮೋಸ ಮಾಡಿದಲ್ರಿ, ಮೊನ್ನೆ ಭೇಟಿ ಆದೆ ರೀ ನಾ. ಭೇಟಿ ದೋಸ್ತ ನನಗೆ ಈ ಪರಿ ಮೋಸ ಮಾಡಿದೆಲ್ಲ ನೀ ಅಂತ ಕೇಳಿದೆ ರೀ. ಹೇಳೋಣ, ಇಲ್ಲೋ ದೋಸ್ತ, ಆಕಿದು ಎಂಗೇಜ್ಮೆಂಟ್ ಆಗಿ ಆ ಇನ್ನೂ ನೋಡಕ್ಕೆ ಬಂದಿದ್ರು ಅವ್ರ ಸಂಬಂಧಿಕೆ ಐತ್ರಿ, ನಮ್ಮ ದೋಸ್ತನ ಸಂಬಂಧಿಕೆ ನೋಡಕ್ಕೆ ಬಂದಿದ್ರತ್ರಿ. ನೋಡಕ್ಕೆ ಬರ್ನಾವ ಹೇಳ್ದ ರೀ, ಹಿಂಗೆ ಹಿಂಗೆ ಆಗ್ಯದ ದೋಸ್ತ, ಅವ್ರ ಮಾಮ ಅವ್ರ ಈಗ ನಮ್ಮ ಹುಡುಗಿ ಅಪ್ಪ ಅಪ್ಪಂದು ಅವ್ರ ಮಾಮನ ಜಗಳ ಆಗ್ಯದತ್ರಿ. ಅವ್ರ ಮಾಮ ನಮ್ಮ ಹುಡುಗಿ ಅಪ್ಪ ಹೊಡೆದನತ್ರಿ. ಅಂದ್ ಹಿಡ್ದು ಅವರು ಇವ್ರು ಮಾತಾಡಲ್ಲತ್ರಿ. ಆಮೇಲೆ ನನಗೆ ನಮ್ಮ ದೋಸ್ತ ಹೇಳ್ದ ರೀ, ಇಲ್ಲಿ ಬಿಡು ದೋಸ್ತ, ಈಗ ಮದುವೆ ಆಗಿ ಹೋಗ್ಯಾದಕ್ಕಿಂದು ಯಾಕೆ ವಿಚಾರ ಮಾಡೋದು ಅಂತೇಳಿ. ಮೊನ್ನೆ ಮೊನ್ನೆನೇ ಆಕಿಂದು ಮದುವೆ ಆಯ್ತು ರೀ. ಮದುವೆ ಆಗನ ಆಕಿ ನನಗೆ ಏನೋ ಮನಸ್ಸಿನಾಗ ಐತಿ, ಎಂಗೇಜ್ಮೆಂಟ್ ಆದಾಗ ಏನು ನೋವಾಗಿದ್ದಿಲ್ಲ ರೀ. ಮದುವೆ ಆಗನ ತೀರಾ ಮಾನಸಿಕ ಐತ್ರಿ ನನಗೆ, ಫುಲ್ಲು ಮಾನಸಿಕ. ಎದೆಯ ಗುಂಡಿಗೆ ಕಿತ್ತಿ ಕೈಯಾಗ ಕೊಳ್ಳೇನ ಅನ್ನಂಗೆ ಆಗ್ಬಿಡ್ತೀನಿ ನನಗೆ. ಆಗಿಂದ ಆದರೂ ಸ್ವಲ್ಪ ನೋವು ಆಯ್ತು ರೀ. ಆಮೇಲೆ ಏನು ಡಿಸೈಡ್ ಮಾಡಿದೆ ನಾ, ಈಗ ಮದುವೆ ಆಗಿ ಹೋಗ್ಯಾಳ, ಚೆಂದಾಗಿ ಬಾಳೆ ಮಾಡಲಿ ಗಂಡನ ಕೂಡ ಅಂತೇಳಿ ಅನ್ನಂಗೆ ಅನಿಸ್ತು ನನಗೆ. ಆಗನ ಭಾಳ ಮಾನಸಿಕ ಐತ್ರಿ, ನೋವು ಇರ್ತದಲ್ರಿ ಎದೆಯಾಗ. ಅಳಲ್ರಿ, ಬಿಟ್ಟು ಹೋಗ್ಯಾಳಂದ್ರೆ ದೊಡ್ಡಕ್ಕೆ ಆಗಲಿ, ಶ್ರೀಮಂತ ನೋಡ್ಯಾಳ, ಬಡವ ಇಷ್ಟ ಆಗಲಿಲ್ಲ, ಬಡವನ ಗುಡಿಸಲ ಇಷ್ಟ ಆಗಲಿಲ್ಲ, ಶ್ರೀಮಂತನ ಅರಮನೆ ಇಷ್ಟ ಆಯ್ತು ಅಂತೇಳಿ ಹೋಗ್ಯಾಳ್ರಿ ಗಂಡನ ಮನೆಗೆ. ಚೆಂದಾಗಿ ಸಂಸಾರ ಮಾಡ್ಕೊಂತಿಲ್ರಿ. ಹಾಗೆ ಇವು ನಾಲ್ಕು ಹುಳುಗಳು ಇದ್ದವಲ್ರಿ, ಅವ್ರಿಗೆ ಗೆಳತಿಯರ ಹುಳುಗಳು, ಅವು ಮತ್ತೊಬ್ರಿಗೆ ಪ್ರೀತಿ ಮಾಡ್ತಿದ್ವು ರೀ. ನನಗೆಲ್ಲ ಗೊತ್ತಿತ್ತು ರೀ. ಅವ್ರ ಗಂಗಳದ ನೋಡ ಬಿದ್ದು ಬಿದ್ರೆ ಮತ್ತೊಬ್ಬರ ಗಂಗಳ ನೋಡ್ತಿದ್ವು ಅತ್ರಿ. ತಮ್ಮ ಗಂಗಳದ ನೋಡ ಬಿದ್ರೆ ಮತ್ತೊಂದು ಗಂಗಳದ ನೋಡ್ತಿದ್ರು ಅತ್ರಿ ಅವು. ಇಂಥವು ನಿಮ್ಮ ಜೀವನದಲ್ಲಿ ನಡೆದದ, ನಡೆದಿರ್ಬೋದು, ನಡೆಯದೇ ಇರ್ಬೋದು. ನಡೆದಿದ್ರೆ ಕಮೆಂಟ್ ಹಾಕಿ. ಹಾಗೇ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ಫುಲ್ ಅಲ್ಟಿಮೇಟ್ ವಿಡಿಯೋ ತರ್ತೀನಿ. ಆದ್ರೆ ಇನ್ನೊಂದು ಮಾತು ಹೇಳ್ಬೇಕಾಗ್ಯದ, ಆ ಮೋಸ ಮಾಡೋ ಹುಡುಗಿಯರು ಇರ್ತಾರ, ಚಾಡ ಚುಚ್ಚೋ ಹುಡುಗಿಯರು ಇರ್ತಾವ, ಹಚ್ಚು ಚುಚ್ಚು ಮಂದಿ ಇದ್ದೇ ಇರ್ತಾರ. ನಾವು ತಲೆ ಕೆಡ್ಸೋಬಾರ್ದು. ನಮ್ಮ ಜೀವನದಾಗ ನಮ್ಮ ಹುಡುಗಿ ಬಂದ್ರೆ ಆ ಮದುವೆ ಆಗೇ ಆಗ್ತೈತೆ ಅಂತ ಹೇಳ್ತೀನಿ. ಯಾರೂ ಹಳಳಿ ಮಾಡ್ಕೋಬೇಡ್ರಿ. ನಮ್ಮ ನಿಮ್ಮ ಹುಡುಗಿ ಬಿಟ್ಟು ಹೋದ್ರೆ ಹಳಳಿ ಮಾಡ್ಕೋಬೇಡ್ರಿ. ನಮ್ಮ ಹುಡುಗಿಯರಿಗೆ ಬಿಟ್ಟು ಹೋಗ್ಯಾಳ, ಮತ್ತೊಬ್ಬಗೆ ಮದುವೆ ಆಗಿ ಹೋಗ್ಯಾಳ ಅಂತ ಹೇಳಿ ನಾ ಹಳಳಿ ಜರ ನೋವು ಇರ್ತದ್ರಿ. ಆದರೂ ಚಂದಾಗಿ ಬಾಳೆ ಮಾಡಲಿ ಅಂತೇಳಿ ಬಿಟ್ಟು ಬಿಡುದ್ರಿ ಅವ್ರ ದಾರಿಗೆ. ನಮ್ಮ ಜೀವನದಾಗ ಬಂದವ್ರಿಗೆ ದಾರಿ ಬಿಡು ನಮ್ಮ ಎದೆ ಒಳಗೆ ಇಟ್ಕೋಬೇಕು. ಹಾಂ, ನಮ್ಮ ಜೀವನದಾಗ ಬಂದವ್ರು ಎದೆ ಒಳಗೆ ಇಟ್ಕೋಬೇಕು. ನಮ್ಮ ಬ್ಯಾಡದ್ ಬಿಟ್ಟವ್ರಿಗೆ ದಾರಿ ಬಿಟ್ಟು ಬಿಡಬೇಕು. ಇನ್ನೊಂದು, ನಿಮ್ಮ ಪಂಚ ಪ್ರಾಣಿಟ್ಟು ಪ್ರೀತಿಸ್ತಾ ಇರ್ತಾರಲ್ಲ ಹುಡುಗರಿಗೆ, ಅಂತ ಹುಡುಗರು ಹುಡುಗರು ಹೇಳಾಕ್ತೀನಿ, ಯಾರು ಪಂಚ ಪ್ರಾಣಿಟ್ಟು ಹುಡುಗಿ ಪ್ರೀತಿಸ್ಲಾತಿರ್ತಾಳ ಪ್ರೀತಿಸ್ತಾಳ ಇರ್ತಾಳಲ್ಲ ಅಂತಕಿ ಮಾತ್ರ ನಿಮ್ಗೆ ಯಾರು ಮೋಸ ಮಾಡಿ ಹೋಗ್ಯಾರಲ್ಲ ಅವ್ರಿಗೆ ಒಂದು ಗತಿ ಆಗೇ ಆಗ್ತೈತಿ. ಇಂಥ ಹುಡುಗಿಗೆ ಬಿಟ್ಟು ಹೋದೆ ಅಂತೇಳಿ ಅವ್ರಿಗೆ ಅನಿಸು ಹಂಗೆ ಬೆಳಿಬೇಕು, ದುಡಿಬೇಕು. ನಾನು ಹಾಗೆ ಐತಿ, ನನ್ನ ಜೀವನದಾಗ ಏನಾರ ಸಾಧನೆ ಮಾಡ್ಬೇಕಂತ ಹೇಳಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೀನಿ. ಇಂಥ ಹುಡುಗಿಗೆ ಮಿಸ್ ಮಾಡ್ಕೊಂಡೆ ಅಂತ ಹೇಳಿ ಪ್ರತಿಯೊಬ್ಬ ಹುಡುಗಿಯವ್ರಿಗೂ ಅನಿಸ್ಬೇಕು. ಯಾರು ಮೋಸ ಮಾಡಿ ಹೋಗ್ಯಾರಲ್ಲ ಹುಡುಗಿಯರಿಗೆ ಪ್ರತಿಯೊಬ್ಬರಿಗೆ ಅನಿಸ್ಬೇಕು. ಮತ್ತು ಹುಡುಗಿಯರಿಗೆ ಹುಡುಗ ಯಾ ಹುಡುಗರು ಯಾರು ಮೋಸ ಮಾಡಿ ಹೋಗ್ಯಾರಲ್ಲ ಹುಡುಗಿಯರಿಗೆ ಅವ್ರಿಗೆ ಅನಿಸ್ಬೇಕು, ಇಂಥ ಹುಡುಗಿ ಮಿಸ್ ಮಾಡ್ಕೊಂಡು ಹೋದೆ ಅಂತ ಹೇಳಿ. ಹಂಗೆ ಬೆಳಿಬೇಕು ನೀವು ಅಂತ ಹೇಳ್ತಾ ಈ ವಿಡಿಯೋ ಹ್ಯಾಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಮತ್ತು ನನ್ನ ಹುಡುಗಿಯರೇ ನನಗೆ ಬಿಟ್ಟು ಹೋಗ್ಯಾಳ, ಆದರೂ ಚಂದ ಬಾಳೆ ಮಾಡಲಿ ಅಂತ ಹೇಳುತ್ತ ವಿಡಿಯೋ ಹ್ಯಾಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಫುಲ್ ಗಾಣಗಾಬರು ಫುಲ್ ಗಿಚ್ಚಿ ಗಿಲಿ ಫುಲ್ ಬೆಂಕಿ ವಿಡಿಯೋ ಮಾಡ್ತೀನಿ. ಅಲ್ಲಿವರು ಕಾಯ್ತಾರೆ ನಗ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ ದೇವರು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.